ನಮ್ಮ ಕೆ ಆರ್ಪುರ ಕ್ಷೇತ್ರ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಬಸವರಾಜ್ ಅವರು ಅಣ್ಣ ಅವ್ರಿಗೆ ಇವತ್ತು ಹುಟ್ಟಿದ ಹಬ್ಬ ಅವ್ರಿಗೆ ಹುಟ್ಟಿದ ಹಬ್ಬಕ್ಕೆ ನಾವು ಶುಭಾಶಯ ಕೋರಬೇಕಂತ ಎಲ್ಲ ಅಧ್ಯಕ್ಷ ತಾಲೂಕು ಸಮಿತಿ ಗ್ರಾಮ ಪಂಚಾಯಿತಿ ವಾರ್ಡ್ನಲ್ಲೇ ಇರೋಲ್ಲ ಎಲ್ಲ ಅಧ್ಯಕ್ಷರು ಎಲ್ಲ ಕಾರ್ಯಕರ್ತರು ಎಲ್ಲ ಮುಖಂಡರು ಎಲ್ಲ ಬಂದು ಅಣ್ಣ ಅವರು ಒಳ್ಳೆ ಚೆನ್ನಾಗಿರಬೇಕು ಅಂತೇಳಿ ಅವರಿಗೆ ಆರೋಗ್ಯ ಭಾಗ್ಯ ಎಲ್ಲ ರೀತಿಯಲ್ಲಿ ಈ ಜನಸೇವೆ ಮಾಡೋದಕ್ಕೆ ದೇವರಿಗೆ ಅವರಿಗೆ ಎಲ್ಲ ಒಳ್ಳೆಯದಾಗಬೇಕು ಅಂತ ಅವರಿಗೆ ಆಶಿಸಲು ದೇವರಿನಿಂದ ಕೊಡಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಇದ್ದೀವಿ ಆ ಹುಟ್ಟಿದ ಬಗ್ಗೆ ಅವರಿಗೆಲ್ಲ ನಮ್ಮ ಕ್ಷೇತ್ರದ ಜನಪರವಾಗಿ ಅವರಿಗೆ ಶುಭಾಶಯ ನಾವು ಕೋರ್ತಾ ಇದ್ದೀವಿ ಎರಡನೇ ಮಾತು ನಮ್ಮ ಮುನೇಗೌಡರು ನಲವತ್ತೈದು ವರ್ಷದಿಂದ ನಮ್ಮ ಆತ್ಮೀಯ ಸ್ನೇಹಿತರು ಗಂಗಾಧರರು ಅವರು ನಲವತ್ತೈದು ವರ್ಷದಿಂದ ನಾವೆಲ್ಲ ಜೊತೆಗಿದ್ದವರು ಆವತ್ತಿನಿಂದ ನಮ್ಮ ಟೀಮ್ ಎಲ್ಲಿಗೆ ಹೋಗಿದ್ರು ಸರಿ ನಾವು ಓನ್ ಬ್ರದರ್ ಥರ ನಾವು ಒಂದೇ ಜಾಗದಲ್ಲಿ ಇದ್ದು ಅವ್ರ ಜೊತೆಗೆ ನಾವು ಇದ್ದೀವಿ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಎರಡನೇ ಮಾತು ಅಣ್ಣ ಅವರು ಹುಟ್ಟಿದಪ್ಪ ಅಂದರೆ ಅವರು ಒಬ್ಬರು ಹುಟ್ಟಿದಪ್ಪ ಅಲ್ಲ ಇದು ನಮ್ಮ ಕೆ ಆರ್ಪುರ ಕ್ಷೇತ್ರಕ್ಕೆ ಹುಟ್ಟಿದಪ್ಪ ಅಂತ ಹೇಳೋದ್ರಲ್ಲೇ ಎರಡನೇ ಮಾತಿಲ್ಲ ಈ ಹುಟ್ಟಿದಪ್ಪಕ್ಕಂತ ಮೊದಲು ಹೆಣ್ಣು ಮಕ್ಕಳಿಗೆ ನಮ್ಮ ಕೆ ಆರ್ಪುರ ಕ್ಷೇತ್ರದಲ್ಲೇ ತವರು ಮನೆ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದಲ್ಲೇ ಕೆ ಆರ್ ಪುರ ಕ್ಷೇತ್ರದಲ್ಲೇನೆ ಬಸವರಾಜಣ್ಣ ಅಣ್ಣ ಅವ್ರ ಮನೆಯಲ್ಲೇನೆ ಹುಟ್ಟಿದ ಇದೆ ಹುಟ್ಟಿದ ಮೊದಲು ಅವ್ರಿಗೆ ತವರು ಮನೆ ಈ ದೀಪಾವಳಿ ಬರಲಿ ಎಲ್ಲ ಹೆಣ್ಣುಮಕ್ಕಳಿಗೂ ಅರ್ಶನಾ ಕುಂಕ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ಪಡಿತಾರೆ ದೀಪಾವಳಿ ಬಂದರೆ ಅವ್ರಿಗೂ ಅರ್ಶನಾ ಕುಂಕ ಕೊಡ್ತಾರೆ ಉಗಾದಿ ಹಬ್ಬ ಬಂದರೆ ಆವಾಗ ಅರ್ಶನಾ ಕುಂಕ ಕೊಡ್ತಾರೆ ಮಹಾಶಿವರಾತ್ರಿ ಬಂದು ಆವಾಗಲೂ ಸಮ ಡಿಸೆಂಬರು ಈ ನಮ್ಮ ಕ್ರಿಸ್ಮಸ್ ಬಾಂಧವರು ಅವ್ರಿಗೂ ಆ ಹಬ್ಬಕ್ಕೂ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನೂ ನಮ್ಮ ಜೊತೆ ಕರ್ಕೊತಾ ಇರ್ತೀವಿ ಮುಸ್ಲಿಮ್ ಬಾಂಧವರು ನಮ್ಮ ಬ್ರದರ್ಸ್ ಥರ ಅವ್ರನ್ನೂ ಈ ಕ್ಷೇತ್ರದಲ್ಲೇ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಹೋಗೋದರಲ್ಲೇ ನಮ್ಮ ಬಸವರಾಜಣ್ಣ ಅವ್ರಿಗೂ ಎರಡನೇ ಮಾತಿಲ್ಲ ಅವರಿಗೆ ದೇವರು ಈ ಕೆಲಸದಲ್ಲಿ ಅಂತೂ ಸಚಿವರಾಗಿರೋವಾಗ ಎಷ್ಟೋ ಚಿ ಕೆಲಸಗಳು ಮಾಡಿದ್ದಾರೆ ಸ್ಟ್ರೀಟ್ ಲೈಟ್ಲಾಗಿರಲಿ ಡ್ರೈನೇಜ್ ಆಗಿರಲಿ ಇಲ್ಲೆಲ್ಲ ಮುಲ್ಬಾಗಿಲು ಕ್ಷೇತ್ರದಲ್ಲೇ ನಾವು ಶ್ರೀರಾಮರು ದೇವಸ್ಥಾನ ಕಟ್ತಾ ಇದ್ದೀವಿ ಬಂದು ಕೇಳಿದರು ಏನು ಬೇಕಪ್ಪ ನಿಮ್ಗೇನೋ ಸಹಾಯ ಮಾಡಬೇಕಾ ಯಜಮಾನ್ರು ಅಂದರು ಅಣ್ಣ ನಿಮಗೆ ದುಡ್ಡು ಬೇಡ ನಮಗೆ ಸ್ಟ್ರೀಟ್ ಲೈಟ್ ಕೊಡಿ ಶ್ರೀರಾಮಚಂದ್ರಗೆ ಅಂದೆ ಮುಲ್ಬಾಗಲ್ ತಾಲೂಕು ರಾಮಾಪುರ ಗ್ರಾಮಕ್ಕೆ ಸ್ಟ್ರೀಟ್ ಲೈಟ್ ಕೊಟ್ಟರು ಅಣ್ಣ ಬೋರ್ವೆಲ್ ಬೇಕಂದೆ ಬೋರ್ವೆಲ್ ಕೊಟ್ಟಿದ್ದಾರೆ ರೋಡ್ ಬೇಕಂದೆ ರೋಡ್ ಕೊಟ್ಟಿದ್ದಾರೆ ನನಗೆ ಇವಾಗ ವಾಟರ್ ಟ್ಯಾಂಕ್ ಬೇಕು ಅಂದೆ ಐದು ದಿವ್ಸಕ್ಕೆ ಮುಂಚೆ ಎಲ್ಲ ಸಾಮಾನು ಕಳಿಸಿದ್ದಾರೆ ಮುಲ್ಬಾಗಲ್ ಎಲ್ಲಿ ಚಿತ್ರ ಇರೋದು ಸಮೃದ್ಧಿ ಮಂಜಿ ಎಮ್ ಎಲ್ ಎ ಇರೋದಲ್ಲಿ ಅವ್ರ ಹತ್ರ ನಾವು ಹೋಗಿಲ್ಲ ನಮ್ಮ ಬಸವರಾಜ ಅಣ್ಣ ಹತ್ರ ಬಂದು ವಾಟರ್ ಟ್ಯಾಂಕ್ ಬೇಕೇ ಬೇಕು ಮನೆ ಮನೆಗೆ ನಮಗೆ ನಲ್ಲಿ ಬೇಕು ಅಂದೆ ಇವಾಗ ಕಳಿಸಿದ್ದಾರೆ ನಾಳೆ ಗುರುವಾರ ಪೂಜೆ ಮಾಡ್ತಾ ಇದ್ದೀವಿ ಮೂರು ದಿವಸಕ್ಕೆ ವಾಟರ್ ಟ್ಯಾಂಕ್ ಚಾನ್ಸ್ ಆಗಿದೆ ಉತ್ತರ ಕರ್ನಾಟಕದವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಎಲ್ಲ ಕೆಲಸಗಳು ಇಲ್ಲಿನಿಂದಾನೆ ನಮ್ಮ ಬಸವರಾಜಣ್ಣವ್ರು ಮಾಡ್ತಾ ಇದ್ದಾರೆ ಅಲ್ಲಿಗೆ ಮಾಡ್ತಾ ಇದ್ದಾರೆ ಅಂದರೆ ಈ ಕ್ಷೇತ್ರಕ್ಕಿಂತ ಎಷ್ಟು ಮಾಡ್ತಾ ಇರ್ತಾರೆ ಅದರಲ್ಲಿ ಎರಡನೇ ಮಾತೇ ಇಲ್ಲ ನಮ್ಮ ಪ್ರತರನೆಲ್ಲ ಕೇಳಿ ಅವರಿಗೆ ಅಷ್ಟ ಈಶ್ವರ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಅವರು ನೂರ ಇಪ್ಪತ್ತೈದು ವರ್ಷ ಇದ್ದು ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಬೇಕು ಅಂತ ಈ ಹುಟ್ಟಿದಪ್ಪ ಸರವಾಗಿ ಅವ್ರಿಗೆ ನಾವು ಪ್ರಾರ್ಥನೆ ದೇವ್ರಿಗೆ ಪ್ರಾರ್ಥನೆ ಮಾಡಿ ನೀವು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ಟಿ ವಿ ಬಂದವ್ರಿಗೆ ಇಲ್ಲಿ ಬಂದಿರುವಂಥ ಲೀಡ್ರದ್ಗೂ ಎಲ್ರಿಗೂ ನನ್ನ ಅಭಿನಂದನೆ ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಹುಟ್ಟುಹಬ್ಬದ ಶುಭಾಶಯಗಳು ಅವರು ಮಾಡಿರ್ತಕ್ಕಂಥ ದಾನ ಧರ್ಮಗಳಿರ್ಬೋದು ಮತ್ತು ಅವರು ಮಾಡಿರ್ತಕ್ಕಂಥ ಕೆಆರ್ ಕ್ರಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳಿರ್ಬೋದು ಎಲ್ಲ ತಿಳ್ಕೊಂಡು ಬಡಬಗ್ಗರಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ ಮತ್ತು ಎಲ್ಲ ರಸ್ತೆಗಳಿರ್ಬೋದು ಮತ್ತು ಎಲ್ಲರಿಗು ನೀರು ಸೌಕರ್ಯ ಇರ್ಬೋದು ಮತ್ತು ಎಲ್ಲರಿಗು ತಾರ ರಸ್ತೆ ಇರ್ಬೋದು ಎಲ್ಲ ಮಾಡಿಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಅವ್ರಿಗ ಒಳ್ಳೆ ಆಯು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ಷೇತ್ರನ ಇನ್ನೂ ಒಂದು ನಂಬರ್ ಒನ್ ಕ್ಷೇತ್ರ ಆಗಿ ಮಾಡಲಿ ಅಂತ ಹೇಳ್ತಾ ನಾ ನಿಮ್ಮ ಬಂದಿರತಕ್ಕಂಥ ಎಲ್ಲಾರಿಗೂ ಬಸವರಾಜಣ್ಣ ಅಭಿಮಾನಿಗಳಿಗೆ ಬಂದಿರ್ತಾ ಜೈ ಜೈ ಕರ್ನಾಟಕ ನಮಸ್ಕಾರ ಅರವತ್ತೊಂದನೇ ಈ ದಿನ ಅರವತ್ತೊಂದನೇ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ ನಮ್ಮ ಮಾ ಮಾಜಿ ಸಚಿವರು ಹಾಗೂ ಮಾ ಹಾಲಿ ಶಾಸಕರು ಆದಂಥ ರಾಜ್ಯದ ಬಿ ಜೆ ಪಿ ಉಪಾಧ್ಯಕ್ಷರಾದಂಥ ಬಸವರಾಜಣ್ಣನವರಿಗೆ ಇದು ಹುಟ್ಟಿದ ಹಬ್ಬದ ಅಭಿನಂದನೆ ಸಲ್ಲಿಸುತ್ತಾ ಇಡೀ ಇವತ್ತು ಜನ ಸೋಮನೇ ಬರ್ತಾ ಇದೆ ಅವರ ಅಭಿಮಾನಕ್ಕೆ ಏನು ಇವತ್ತು ಇವತ್ತು ಬಂದಿರೋದು ಸೋಮ ನೋಡಿದ್ರೆ ಜನ ಸಾಗರ ಸಾಗರ ಥರ ಬಂದು ಅವರಿಗೆ ವಿಶ್ವಾಸ ವಿಶ್ವಾಸ ಮಾಡಿ ಆರೈಸ್ತಾ ಇದ್ದಾರೆ ಅವರು ಮುಂದಿನ ದಿವಸ ಮತ್ತೆ ಶಾಸಕರಾಗಿ ಬಂದು ಮತ್ತೆ ಮಂತ್ರಿಯಾಗಿ ಮತ್ತೆ ಡೆಪ್ಟಿ ಸಿ ಎಮ್ ಅವ್ರಿಗೂ ಅವ್ರಿಗೆ ಆಗಿ ಇವತ್ತು ಅವರು ನಮ್ಮ ರಾಜ್ಯದ ಒಂದು ಒಳ್ಳೆಯ ಕೆಲಸಗಳನ್ನು ಉತ್ತಮ ಕೆಲಸಗಳನ್ನು ಮಾಡಿ ಜನಕ್ಕೆ ಅವರೊಂದು ಇದು ಬೇಕು ಅಂತೇಳಿ ನಾನು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರು ಮತ್ತೆ ಉನ್ನತದಲ್ಲಿ ಬರಬೇಕು ಮತ್ತು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಏರಬೇಕು ಅನ್ನೋದೇ ನಮ್ಮ ಆಸೆ ಅದರಿಂದ ಎರಡು ಮಾತ್ರ ನಾಡಿನ ನಡನದಕ್ಕೆ ನಾನು ತಿಳ್ಕೊಂಡು